ತಾಯಿ ಹೊಟ್ಟೆ ಒಳಗ ಶಿಶುವಿಗೆ ಜೀವನ ದರ್ಶನ ಮಾಡಿಸಿರೋದಂತವನು ಯಾರು ಅಂದ್ರೆ ಬ್ರಹ್ಮ. ಅವಾಗೆ ಜ್ಞಾನ ಕೊಟ್ಟನಂತ. ಅವಾಗ ತಯಾರು ಮಾಡಿದಾಗ ಅವಾಗ ಕಟ್ಟು ಕಳಿಸ್ಯ. ಹೆಂಗ್ರಿ ಸ್ವಾಮಿಗಳ, ನಿಮಗೆ ಹೆಂಗ್ ಗೊತ್ತು ಅಂದ್ರೆ ಅಂತೀರಿ. ಮತ್ತೆ ತಾಯಿ ಹೊಟ್ಟೆ ಒಳಗ ಮೂರಿದ ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ ತುಂಬದೊಳಗಾಗಿ ಅಂಗಾಂಗಗಳೆಲ್ಲ ಅಷ್ಟು ಬೆಳಿಲಕತ್ತಾವು. ಐದು ಆರು ತಿಂಗಳ ತುಂಬಿದಾಗ ಏಳು ತಿಂಗಳ ಕೂಸು ಹೊಟ್ಟೆ ಒಳಗೆ ಬೆಳಿಲಕತ್ತದ ಬೆಳಿಲಕತ್ತದ. ಆ ಸಮಯಕ್ಕ ಏಳು ತಿಂಗಳು ತುಂಬಿರುವಂತ ಸಮಯಕ್ಕ ಸಾಕ್ಷಾತ್ ಪರಮಾತ್ಮನೇ ಬಂದು ಅಕ್ಕಂಡ ಜ್ಞಾನವನ್ನೇ ನಮ್ಮ ಎತ್ತಿಗೆ ತುಂಬ್ಯಾನಂತ, ಎತ್ತಿಗೆ ತುಂಬ್ಯಾನ. ಯಪ್ಪ ಮುಂದೆ ಏನ್ ಹೇಳ್ತೀರಿ ನೀವು?
ಮಲ್ಲು ಮಲ್ಲು ಹಿಡ್ಕೊಂಡು ವಿಡಿಯೋ ಮಾಡು ಅಷ್ಟೇ.
ಅಖಂಡ ಜ್ಞಾನವನ್ನೇ ಏಳು ತಿಂಗಳ ಒಳಗೆ ಇರುವಂತ ಕೂಸಿಗೆ ಜ್ಞಾನವನ್ನೇ ಕೊಟ್ಟನ ಪರಮಾತ್ಮ.
ಚಂದಾಗಿ ಮಾಡು ಅಷ್ಟೇ, ಸ್ಟ್ರೇಟ್ ಮುಂದಕ್ಕೆ ಅಳಿಗಾಡ್ಸ್ಬೇಡ,
ನೀವು ಅವು ಸಣ್ಣ ಸುಮ್ಮ ಕುಂತ ಕೇಳಕತ್ತೀರಿ, ನಿಮಗೆ ಅವ್ರು ನಂಗೆ ಸದ್ಯ ಹೇಳ್ತೀನಿ ಕೇಳ್ರಿ ಮುಂದೆ.
ಅಳಿಗಾಡ್ಸ್.
ನಿಮಗೆ ಹೆಂಗ್ ಗೊತ್ತ್ರಿ ಮುತ್ತೇರೆ, ಹೊಟ್ಟೆ ಒಳಗೆ ಇರುವಂತ ಕೂಸು ಏಳು ತಿಂಗಳಾಗಿ ಅಖಂಡ ಜ್ಞಾನ ಹೆಂಗ ಕೊಟ್ಟಾನ ಅಂತಂದ್ರೆ, ಏಳು ತಿಂಗಳ ಹೊಟ್ಟೆ ಒಳಗಿರುವಂತ ಶಿಶುವಿಗೆ ಅಖಂಡ ಜ್ಞಾನವನ್ನೇ ಕೊಟ್ಟನ ಪರಮಾತ್ಮ. ಮುಂದೆ ಏಳು ತಿಂಗಳ ಮುಗಿದು ಎಂಟರಾಗ ಬೀಳ್ತದೆ.
ಕೈ ಮ್ಯಾಕ್
ಎಂಟರಾಗ
ಅಷ್ಟೇ ಬರಲಿ.
ಎಂಟರಾಗ ಬಿದ್ದಾಗ ಹೊಟ್ಟೆ ಒಳಗಿನ ಕೂಸು ಪರಮಾತ್ಮ ಕೊಟ್ಟಿರುವಂತ ಜ್ಞಾನ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ ಅದು ಮಂದಾಗಿರ್ತದಂತ. ಮಂದ ಅಂದ್ರೆ ಏನು? ಮಬ್ಬಾಗಿರ್ತದೆ, ಸುಂದಾಗಿರ್ತದೆ. ಅದು ವಿಚಾರ ಮಾಡಿ ವಿಚಾರ ಮಾಡಿ ಹುಚ್ಚಿದಂಗಾಗಿರ್ತದ. ಎಂಟರಾಗ ಹುಟ್ಟಿದ ಕೂಸು ಬದುಕಂಗಲ್ಲ ಅಂತೀವಲ್ಲ, ಅಂತೀವಲ್ರಿ ಅವ? ಎಂಟರಾಗ ಹುಟ್ಟಿದ ಕೂಸು ಬದುಕಂಗಿಲ್ಲ ಅಂತೀವಲ್ಲ, ಎದಕ್ಕ? ಏಳನೇ ತಿಂಗಳಕ್ಕೆ ಜೀವನ ದರ್ಶನ ಪರಮಾತ್ಮನೇ ಕೊಟ್ಟ ಈ ದೇಹಕ್ಕ. ಎಂಟರಾಗ ಜೀವನ ದರ್ಶನ ಭಗವಂತನ ವಿಚಾರ ಮಾಡಿ ವಿಚಾರ ಮಾಡಿ ಎಂಟರಾಗ ಮಬ್ಬಾಗಿರ್ತದೆ.
ಕಲ್ ಪ್ಯಾಂಟಿನ ಮೇಲೆ ಹೋಗಿ, ಪ್ಯಾಂಟಿನ ಮೇಲೆ ಹೋಗಿ ನಿಂತು ಮಾಡು.
ಅದಕ್ಕೆ ಎಂಟರಾಗ ಕೂಸು ಹುಟ್ಟಿದ್ರೆ, ಎಂಟರಾಗ ಕೂಸು ಹುಟ್ಟಿದ್ರೆ ಅದು ಬದುಕಂಗಿಲ್ಲ ಅದು ಅವಾಗ ಬುದ್ಧಿ ಮಂದಾಗಿರ್ತದೆ. ಮುಂದೆ ಎಂಟು ತಿಂಗಳು ತುಂಬ ಒಂಬತ್ತರಾಗ ಬಿತ್ತು ನೋಡ್ರಿ. ಅವಾಗ ಒಳ್ಳಿ ಬುದ್ಧಿ ಮಂದಾಗಿತ್ತು ಕೂಸು, ಬುದ್ಧಿ ಬುದ್ಧಿ ಕರಿವಾದ ಕೂಸು, ಹರಿವು ತಪ್ಪಿದ ಕೂಸು ಒಂಬತ್ತರ ಮೇಲೆಗೆ ಬಿದ್ದರೆ ಸಾಕು ಕೂಸು ಬದುಕದೆ ಅಂತೀರಲ್ಲ. ಯಾವಾಗ ಒಂಬತ್ತರಾಗ ಬಿತ್ತು ಅಂದ್ರೆ ಅವಾಗ ಒಳ್ಳೆ ವಿಚಾರ ಮಾಡ್ತಿರ್ತದಂತ ಕೂಸು, ವಿಚಾರ ಮಾಡ್ತಿರ್ತದಂತ. ನೀವೆಲ್ಲ ಕುಂತು ಪುರಾಣ ಕೇಳ ನೋಡ್ಬೇಕ, ಹೌದಪ್ಪ, ಪುರಾಣ ಸ್ವಾಮಿಗಳು ಹೇಳೋದು ಖರೆ ಅದ. ನಾವ್ ಎಷ್ಟು ಸಂಸಾರಕ್ಕ ಅಂಬಲ ಇಡ್ತೀವಿ ಅಂತೀರಿಲ್ಲ. ಇದು ಯಾಕ ಅಂದ್ರೆ ಯಾವಾಗ ಒಂಬತ್ತು ತಿಂಗಳ ತುಂಬಿ ಒಂಬತ್ತು ದಿವಸ ಒಂಬತ್ತು ತಾಸ ಒಂಬತ್ತು ನಿಮಿಷ ಕೂಸು ಹುಟ್ಟಿಂದ ಹುಟ್ಟಿದ ಐದ ಹದಿಮೂರು ದಿವಸಕ್ಕ ನಾಮಕರಣ ಮಾಡ್ತೀರಿ, ನಾಮಕರಣ ಮಾಡ್ತೀರಿ, ತೊಟ್ಟಲಿಗೆ ಹಾಕಿ ತೂಗುತ್ತೀರಿ. ಒಬ್ಬ ತಾಯಿನು ನನ್ನ ಮಗ ವೀರನಾಗು ಅಂತ ಹೇಳಿಲ್ಲ, ನನ್ನ ಮಗ ಒಬ್ಬ ಮಗನು ಧೀರನಾಗು ಅಂತ ಹೇಳಿಲ್ಲ, ನಮ್ಮ ಮಕ್ಕಳು ಗುಡ್ಡಾಪುರ ದಾನಮ್ಮಾಗು ಅಂತಂದಿಲ್ಲ. ಅಂದಿರನ್ರಿ? ಬಸವಣ್ಣ ಆಗು ಅಂತಂದಿಲ್ಲ. ಅಕ್ಕ ಮಾದೇವಿ ಅಂತಕ್ಕಿ ನೀ ಆಗ್ಬೇಕವ ಮಗಳೇ ಅಂತ ಕಲಿಸಿಲ್ಲ. ಕಲಿಸಿ ನಾವು ಕಲಿಸೋದೇ ಬೇರೆ. ಹುಟ್ಟಿದ ಮಕ್ಕಳ ಕೈಯಾಗ ಫೋನ್ ಕೊಡ್ಲಕತ್ತಿ ಬಿಟ್ಟಿವಿ ಈಗ. ಅದ್ರಾಗ ಮಕ್ಕಳಿಗೆ ಫೋನ್ ಕೊಟ್ರೆ ಊಟ ಮಾಡ್ತದೆ ಈಗಿನ ಮಕ್ಕಳು. ಯಾಕ ಸ್ಥಿತಿ ಹಂಗಾದ? ಯಾಕ ಮನೆಯ ಒಳಗೆ ಎಲ್ಲಿ ಸಂಸ್ಕಾರ ಇಲ್ಲೋ, ಸಂಸ್ಕಾರ ಇರ್ಲಿಕ್ಕಂದ್ರೆ ಮಕ್ಕಳು ಹಿಂಗಾಗತ್ತ. ಅವಾಗಿನ ಕಾಲಕ್ಕ ಎತ್ತಂತ ತಾಯಿ ತಂದೆ ಬಂಧು ಬಳಗ ಊರವರು ಓಣಿಯರು ಎಂತ ಮಕ್ಕಳಿಗೆ ಬೆಳೆಸ್ತಿದ್ರು. ವೀರನಾಗರಿ ಸಿಂಧೂರ ಲಕ್ಷ್ಮಣನಾಗು, ಸೂರನಾಗರಿ ಪೌರವನಾಗು, ಸತ್ಯದಲ್ಲಿ ಗಾಂಧೀಜಿಯಾಗು, ಶಾಂತಿಯಲ್ಲಿ ಬಸವಣ್ಣನ. ಜೀವನ ದರ್ಶನ ನೀನು ಇದು ಕಲಿಬೇಕು, ಇದು ಕಲಿಬೇಕು. ಹಿಂಗಾಗಬೇಕು ಈ ತರು, ಹಿಂಗಾಗಬೇಕು. ಅವಳಿ ಮೊನ್ನೆ ದೇವಪುರಾಣ ಹೇಳಕ ಅಲ್ಲಿ ನಿಡಗುಂದಿ ಬಲ್ಲಿ ಯಾವರಿಗೆ ಗಮನಿಗಳ ಯಾವ ಹೋಗಿದ್ವಿಲ್ಲ, ಹತ್ತು ದಿವಸ ದೇವಿ ಪುರಾಣ ಕೊಡಿಯವ ಊರೊಳಗೆ ದೇವಿಗಳು ದೊಡ್ಡ ಗುಡಿ ಕಟ್ಟ್ಯಾರ.
ಪುರಾಣಿಕರ ಕೆಲಸ ನಾವು ಪುರಾಣ ಊರೊಳಗೆ ಗುಡಿ ಭಿನ್ನದ ಮನೆ ಮುಗಿಸ್ಕೊಂಡು ನಷ್ಟ ಮಾಡಿಕೊಂಡು ಒಂದು ಕುರ್ಚಿ ತಗೊಂಡು ಬಂದು ದೇವಿ ಪುರಾಣ ಕೈಗೆ ಹಿಡ್ಕೊಂಡು ಓದ್ಕೋತ ಪಾಟಿಗೆ ಕುಂತಿದ್ದೆ ನಾನು. ಮತ್ತೆ ಹತ್ತೊಂದಕ್ಕೆ ಎಲ್ಲ ರೈತರು ಅವನ ಒಳಗೆ ಅಪ್ಪನ ಒಳಗೆ ಎಲ್ಲರೂ ಹೊಲಕ್ಕೆ ಹೋಗೋರು ಹೋಗ್ತಿದ್ರು. ಎತ್ತ ಬಂಡಿ ಎತ್ತಿನ ಬಂಡಿ ಕಟ್ಕೊಂಡು ಹೊಲಕ್ಕೆ ಹೋಗೋರು ಹೋಗ್ತಿದ್ರು, ದನ ಕಾಯೋರು ಹೋಗ್ತಿದ್ರು. ಆ ಊರಾಗ ಒಬ್ಬಕ್ಕೆ ಸೊಸಿ, ಆ ಸೊಸಿ ಆ ಸೊಸಿ ಎಮ್ಮೆ ಕೈಲ ಕೆಮ್ಮೆ ಹೊಡ್ಕೊಂಡು ಮನೆಯಿಂದ ಆ ಗುಡಿ ಮುಂದೆ ಹೊಂಟಿದ್ರು. ಸುಳ್ಳಲ್ಲ ಇದು ಮಾತ್ರ. ಎಮ್ಮೆ ಕೈಲಾಕ ಎಮ್ಮೆ ಹೊಡ್ಕೊಂಡು ಹೊಂಟಿದ್ರು ಗುಡಿ ಮುಂದಾಯ್ತು. ದಿನ ಗುಡಿ ಮುಂದೆ ಬರೋಕ ಆ ಸೊಸಿ ಸಣ್ಣಕ್ಕಿದ್ದಳು, ಚಂದ ಇದ್ದಳು. ಆ ಎಮ್ಮೆ ಬಾಲಕ ಗುಡಿ ಮುಂದೆ ಬರೋಣ ಎಮ್ಮೆ ಬಾಲಕ ಕೈ ಹಚ್ಚಿ ನಮಸ್ಕಾರ ಮಾಡ್ತಿದ್ರು. ನಾ ಒಂದು ದಿವಸ ನೋಡಿದೆ, ಎರಡು ದಿವಸ ನೋಡಿದೆ, ಮೂರು ದಿವಸ ನೋಡಿದೆ. ಪುರಾಣಿಕರ ಚಟ ಜನ ಸುಮಾರು ಇರ್ತಾವ. ಕೂನಿಲ್ದವ್ರು ಪುನಃ ಮಾಡ್ಕೊಳ್ಳೋದು, ಕರ್ಲಾರ್ದವ್ರ ಮನೆಯೊಳಗೆ ಊಟ ಮಾಡಿ ಬರೋದು. ಹೌದಿಲ್ರಿ ನೀವು ಮಾಡ್ತೀರಿ? ನೀವು ನಾವು ಮಾಡ್ತೀವಪ್ಪ. ಒಂದ್ ದಿವಸ ನೋಡಿ, ಎರಡು ದಿವಸ ನೋಡಿ, ಮೂರೇ ದಿವಸಕ್ಕೆ ಅಂದೆ, ಹೇ ತಂಗಿ ಅಂದೆ. ಯಾಕ್ರಿ ಮುತ್ಯಾರ ಅಂದ ಅಕ್ಕಿ. ಯಾವ ಭೂಲೋಕದೊಳಗ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಗೋಮಾತೆ ಆಕಳ ಹೊಟ್ಟೆಯೊಳಗೆ ಅದಾವು ಅಂತ ವೇದಶಾಸ್ತ್ರ ಹೇಳ್ತದೆ. ಎಲ್ಲರೂ ಆಕಳಿಗೆ ನಮಸ್ಕಾರ ಮಾಡ್ತಾರೆ, ಬಾಲಕನ ಪೂಜೆ ಮಾಡ್ತಾರೆ, ಕೊಂಬಿಗನು ಪೂಜೆ ಮಾಡ್ತಾರೆ.
ನಮ್ಮ Siddappa ಯೂಟ್ಯೂಬ್.
ಯಾವ ನೀನು ಎಮ್ಮೆ ಪಾ ಎಮ್ಮೆಗೆ ನಮಸ್ಕಾರ ಮಾಡ್ತಾರೆ ಯಾಕ ನಾ ಅಂದೆ. ಸ್ವಾಮಿಗಳು ಹೇಳ ಒಂದು ಯಾವ ಹೇಳುವ ಯಾಕ ಎಮ್ಮೆ ಯಾಕೆ ನಮಸ್ಕಾರ ಮಾಡ್ತೀಯ ನಾ ಅಂದೆ. ಸ್ವಾಮಿಗಳು ಯಾರಿಗೂ ಹೇಳ್ಬೇಡ್ರಿ ಅಂದ್ರೆ ಆಕಿ. ಯಾವ ನಾ ಕೇಳ್ರಿ ಹೇಳ ನಾ ಅಂದೆ. ಅಪ್ಪರ ನಮ್ಮ ಮನ್ಯಾಗ ಒಂದು ಕತ್ತಿತ್ರಿ. ಕತ್ತಿ ಕತ್ತಿ ಅಂದ್ರೆ ಯಾರಿ? ಹತ್ತಿ. ಆಕಿನ ಭಾಷೆ ನೋಡಿ ಹೆಂಗ. ಅಪ್ಪರ ನಮ್ಮ ಮನ್ಯಾಗ ಒಂದು ಕತ್ತಿ ಇತ್ತು. ಯಾವ ಕತ್ತಿ ಇದ್ರೆ ಮತ್ತೆ ಕತ್ತಿ ತಗೊಂಡು ಮತ್ತೆ ಈಗ ಹಿಂಗೆ ಮಾಡ್ತೀವಿ? ಯಪ್ಪ ಕತ್ತಿ ಅಂದ್ರೆ ನಮ್ಮ ಮತ್ತೆ ಭಾಳ ಕಿರಿಕಿರಿ ಮಾಡ್ತಿದ್ದಳು ನನ್ನ ಜೊತೆ. ಅಯ್ಯವ್ವ ಅಂದೆ ನಾ. ಹ್ಞೂ ಹೇಳವ ಅಂದೆ. ಅಪ್ಪರ ನಮ್ಮ ಮನ್ಯಾಗ ಒಂದು ಅತ್ತಿ ಅನ್ನಕ್ಕೆ ಕತ್ತಿ ಅಂತಿತ್ತಲ್ರಿ. ಆ ಅತ್ತಿ ದಿನ ಎಮ್ಮೆ ಹೊಡ್ಕೊಂಡು ಮೇಯ್ಸಕ್ಕೆ ಆಕಿನೇ ಹೋಗ್ತಿದ್ದಳು.
ಈ ಜಾಗಕ್ಕೆ ಬರ್ ಈ ಜಾಗದೊಳಗ ಈ ಎಮ್ಮೆ ನಮ್ಮ ಅತ್ತೆಗೆ ಹಿರಿದು ಎತ್ತಿ ಒಗೆದು ಸತ್ತು ಹೊಡೆದ ಹೊಡೆದ್ರಿ. ಅದಕ್ಕೆ ಎಮ್ಮೆಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ. ಅದಕ್ಕೆ ನಾ ಎಮ್ಮೆಗೆ ನಮಸ್ಕಾರ ಮಾಡ್ತೀನಿ ಅಂದ್ರು. ಯವ್ವ, ಎಂತ ಒಳ್ಳೆ ಒಳ್ಳೇದು ಮಾಡಿದವ ನೀನು, ಎಂತ ಒಳ್ಳಕ್ಕಿದೀವ ನೀನು ಅಂತ ಅಂದೆ. ಹೋಗಿಂದ ವಿಚಾರ ಮಾಡಿದೆ ನಾನು. ಬದುಕಿನ ಎಷ್ಟೋ ಕಡೆ ಜೀವನ ದರ್ಶನ ಪ್ರವಚನಗಳದಾವು, ಆಧ್ಯಾತ್ಮ ಪ್ರವಚನಗಳದಾವು, ಬಸವ ದರ್ಶನ ಪ್ರವಚನ ಅದ. ಇಷ್ಟು ಮಂದಿ ಸಂತರು, ಯೋಗಿಗಳು, ಗುರುಗಳು, ಇಂಥ ರಾಯರು ರಗೋಡು ಮಂದಿ ಹೇಳ್ತಾರ, ಇನ್ನ ಅಜ್ಞಾನ ಹೋಗಿಲ್ಲ. ಯಾವಾಗ ಹೋಗುದು? ಇನ್ನ ಇಂಥ ಅತ್ತೆಗೆ ಕತ್ತೆ ಅನ್ನೋದು ಹೋಗಿಲ್ಲ. ಇರುವ ಎಂಬತ್ನಾಲ್ಕು ಜೀವರಾಶಿ ಒಳಗ ಎಲ್ಲಾ ರಾಶಿ ಒಳಗೆ ಹುಟ್ಟಿ ಸತ್ತು ಹುಟ್ಟಿ ಸತ್ತು, ಹೇ ಮನುಷ್ಯ, ನೀ ಮಾನವನಾಗುತ್ತೀರಪ್ಪ. ಯಾವಾಗ ತಿಳ್ಕೊಳ್ಳೋದು? ಯಾವಾಗ ತಿಳ್ಕೊಳ್ಳೋದು? ಯಾವಾಗ ಕಲಿಯುಗದ ಕಲಿಸರಿನ ಕಲ್ಕೊಳ್ಳ ಮಡಿವಾಳ ಬೀಳ್ತಾನ. ಹೆಂಗ ಭ್ರಾಂತಿ ನೀಗುತ್ತಿ, ಹೆಂಗ ಮಹಂತನಾಗುತ್ತಿ, ಹಂಗ ಹಿಂಗ ಹೊತ್ತು ಗಳಿದು ಹಿಂಗೇ ಸತ್ತು ಹೋಗುತ್ತಿ.
ಈ ದಾರಿ ಬಿಟ್ಟು ನಿಂತು ಮಾಡ್ಕೋ.
ಯಾವಾಗ ಆಗೋದು ಭ್ರಾಂತಿ? ಯಾವಾಗ ಬಿಡೋದು? ಯಾವಾಗಿದು
ನಿನ್ನ ಮಾಡ್ಲಿ ನಮಗ್ ಮಾಡ್ ಮೊದಲು.
ಭ್ರಾಂತಿಯನ್ನು ಬರೆದ ಮತ್ತೆ ನಮಗೆ ನಮಗೆ ಬರೆದ ಭ್ರಾಂತಿ. ನಾ ಶ್ರೀಮಂತ ಆಗಬೇಕು, ಹೊಲ ಮ್ಯಾಗಿನ ಹೊಲ ತಗೋಬೇಕು, ಮನೆ ಮ್ಯಾಗ ಮನೆ ಕಟ್ಟಬೇಕು. ನಮಗೆಂತ ಭ್ರಾಂತಿ ಬರ್ತದ ಅಂದ್ರೆ, ನಮಗೆ ಇವೆಲ್ಲ ಭ್ರಾಂತಿಗಳು ಬರೀ ಭೋಗಕ್ಕಾಗಿ ಅದ, ಪರಂತು ತ್ಯಾಗಕ್ಕಾಗಿ ಇಲ್ಲ. ಇವೆಲ್ಲ ನಮ್ಮ ಭ್ರಾಂತಿಗಳು. ಹೆಂಗಿರಬೇಕು ಭ್ರಾಂತಿ? ಎಲ್ಲಿ ಪುರಾಣ ನಡೆದಾದೋ, ಎಲ್ಲಿ ಶಾಸ್ತ್ರ ನಡೆದಾದೋ ಅಂತಲ್ಲಿ ಬರಬೇಕು. ಇಲ್ಲಿಯ ಮಾತದು ಒಂದೇ ಮಾತಿರಲಿ, ಆ ಭಗವಂತನ ನುಡಿ ಎಂದು ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಬೇಕು. ಅವಾಗ ಮಾತನಾಡಲಿಕ್ಕೆ ಬರುತ್ತೆ. ನಾವು ಸುಮ್ಮನೆ ಹಂಗ ಹಿಂಗ ಹಂಗ ಹಿಂಗ ಹೊತ್ತು ಗಳಿದು ಹಿಂಗೆ ನಾವು ಸತ್ತಾಗ ಹೋಗ್ಲಕತ್ತೀವಿ. ಅದಕ್ಕೆ ಮಹಾತ್ಮರು ತತ್ವಪದೊಳಗೆ ಬಿಟ್ಟು ಹೋಗ್ಯಾರ.
ಹ್ಯಾಂಗ ಭ್ರಾಂತಿ ನೀಗುತ್ತೀನಿ ಹ್ಯಾಂಗ ಮಾತನಾ.